ಧ್ರುವ ಸರ್, ನೀವು ಫಸ್ಟ್ ಟೈಮ್ ಸಿಂಗರ್ ಆಗಿದ್ದೀರಾ.
ಸರ್ ಸೆಂಟ್ರಿಗೆ.
ಇಲ್ಲ, ಅಲ್ಲ ಅಲ್ಲ ಅಲ್ಲ.
ಅದು ಅತಿ ಹೆಚ್ಚು ಫ್ಯಾನ್ ಫಾಲೋಯಿಂಗ್ ಇರ್ತಕ್ಕಂಥ Rcb ಟೀಮ್ಗೆ ಒಂದು ಸಾಂಗ್ ಸಾಂಗಿಗೆ ಧ್ವನಿ ಆಗೋ ಮೂಲಕ.
ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಹಾಡೋ ಹವ್ಯಾಸ ನನಗಿಲ್ಲ. ಆಮ್, ಇದೆಲ್ಲ ವಿಷನ್ ಎಲ್ಲ ಇವ್ರದ್ದು, ಯೋಗರಾಜ್ ಭಟ್ ಸರ್ದೇನೆ. ಫೋನ್ ಮಾಡಿ ಆ, ಏನೋ ಒಂದು ಸ್ವಲ್ಪ ಗೀಚಿದ್ದೀನಿ, ಬಂದು ಮೈಕ್ ಮುಂದೆ ಬಡ್ಕೋತೀಯ ಅಂದರು. ಸರಿ, ಟ್ರೈ ಮಾಡೋಣ ಅಂದ್ಕೊಂಡು ಬಂದು ಟ್ರೈ ಮಾಡಿದ್ದಿತ್ತು. ಎಂಕರೇಜ್ ಮಾಡಿದ್ರು ಎ ಪಿ ಅರ್ಜುನ್ ಸರ್ ಆಗಿರ್ಬೋದು ಆ್ಯಂಡ್ ನಮ್ಮ ಭಟ್ರವರಾಗಿರ್ಬೋದು, ಎಂಕರೇಜ್ ಮಾಡಿದ್ರು. ತಪ್ಪಿದ್ರೆ ಅಫ್ಕೋರ್ಸ್ ಫಸ್ಟ್ ಟೈಮ್ ಹಾಡಿದ್ದಿತ್ತು, ಬೇಗ ಆಯಿತು ಅಂತ ಒಂದು. ಆ್ಯಂಡ್ ನನಗೆ ಪರ್ಸ್ನಲಿ ಒಬ್ಬ Rcb ಫ್ಯಾನ್ ಆಗಿ I thoroughly enjoyed the lyrics. ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ. ಇವ್ರದ ವಿಷನ್, Rcb ಸಾಂಗ್ದು ವಿಷನ್ ನಮ್ಮ ಕೈಲಿ ಹಾಡಿಸ್ಬೇಕು ಅಂತ ಅನ್ಕೊಂಡಿದ್ದಿತ್ತು. ಸೊ ಎಲ್ಲ ಕ್ರೆಡಿಟ್ಸು ಇವ್ರಿಗೆ ಹೋಗ್ಬೇಕು.
ಭಟ್ ಸರ್ ಬಡ್ಕೊಳ್ಳೋ ತರ ಆಡಿದ್ದಾರೆ.
ಎಷ್ಟು ಟೇಕ್ ತಗೊಂಡ್ರಿ ಸರ್ ಇವಾಗ?
ಜಾಸ್ತಿ ಟೇಕ್ಸ್ ಏನ್ ತಗೊಳ್ಳಿಲ್ಲ, ಒನ್ ಆರ್ ಟೂ ಟೇಕ್ಸ್ ಎಲ್ಲ ಎಲ್ಲ ಓಕೆ.
ತಗೊಂಡಿಲ್ಲ.
ಅಂದ್ರೆ ಫಸ್ಟ್ ಟೈಮ್ ಆಡಿರೋ ತರ ಇರ್ಲಿಲ್ಲ, ತುಂಬಾ ಚೆನ್ನಾಗಿತ್ತು.
ಸರ್, Rcb ಅಂದರೆ ನಿಮಗೆ ಪರ್ಸ್ನಲಿ ಎಷ್ಟು ಕನೆಕ್ಟಿವಿಟಿ ಇದೆ ಸರ್?
ಹದಿನಾರು ವರ್ಷದಿಂದ ಆಗದೆ ಇರೋದು ಈ ವರ್ಷ ಆಗೇ ಆಗತ್ತೆ. ಈ ಸರಿ ಕಪ್ ಗೆದ್ದೇ ಗೆಲ್ತೀವಿ.
ನಾಳೆ R C B versus C S K ಇದೆ ಚೆನ್ನೈಯಲ್ಲಿ. So first match R C B win ಆಗುತ್ತೆ ಸರ್?
ಅಲ್ಲ, ಕಪ್ ಗೆಲ್ಬೇಕು ಅಂದ್ರೆ ವಿನ್ ಆಗ್ಲೇಬೇಕಲ್ಲ, ಸೊ ವಿನ್ ಆಗೇ ಆಗುತ್ತೆ.
ಅಲ್ಲ, ಯೂಶಲಿ ಫಸ್ಟ್ ಮ್ಯಾಚ್ ಸೋತೋದಾಗ ಇದು ದೇವ್ರಿಗೆ ಅಂತ ಎಲ್ಲರೂ ಹೇಳ್ತಾ ಇರ್ತಾರಲ್ಲ, ಅದಕ್ಕೆ.
ಏ ಅವೆಲ್ಲ ಇಲ್ಲ, ದೇವ್ರಿಗೆ ತಿಂಡ್ರಿಗೆ ಅನ್ಕೊಡಲ್ಲ.
ಈ ಸರಿ ದೇವ್ರ
ಡೆಫಿನೆಟ್ಲಿ ಗೆಲ್ಲುತ್ತೆ, ಯಾಕೆಂದ್ರೆ ಟೀಮ್ ಚೆನ್ನಾಗಿದೆ ಆ್ಯಂಡ್ ಆಲ್ಸೋ ಒಂದು ವೈಬ್ಸ್ ಇದೆ. ಆ, ನಮ್ಮ ಕೊಹ್ಲಿಯವರು ಸಿಕ್ಸ್ಟೀನ್ ಇಯರ್ಸಿಂದ ಸೇಮ್ ಟೀಮಲ್ಲಿದ್ದಾರೆ. ಪ್ರತಿ ಸರಿ ನಮ್ದಂಗೆ ಈ ಸರಿನೂ ಅಫ್ಕೋರ್ಸ್ ನಮ್ಗೆ ಈ ಸಲ ಕಪ್ ನಮ್ಮದೇ.
ಇನ್ ಕೇಸ್ ಕಾಮೆಂಟ್ರಿ ಬಾಕ್ಸ್ಗೆ ಮಾರ್ಟಿನ್ ಟೀಮ್ ವತಿಯಿಂದ ನಿಮ್ಮನ್ನು ಇನ್ವೈಟ್ ಮಾಡಿದ್ರೆ ಕಾಮೆಂಟ್ರಿ ಬಾಕ್ಸ್ಗೆ ಹೋಗ್ತೀರಾ ಸರ್, ಸೆಲೆಬ್ರಿಟಿ ಕಮೆಂಟೇಟರ್ ಆಗಿ?
ಅಲ್ಲ, ಇನ್ ಕೇಸ್ ಅನ್ನೋ ಪ್ರಶ್ನೆ ಯಾಕೆ ಹಿಂಗೆ ಹಾಕೊಂತೀಯ? ಇಲ್ಲ, ಹಂಗೆಲ್ಲ ಆದರೆ will take a ಕಾಲ್. ಅದರಲ್ಲಿ ಮ್ಯಾಚ್ ಇಲ್ಲ, ಟಿ ವಿಯಲ್ಲೇ ನೋಡ್ತೀವಿ.
ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಅತಿ ಶೀಘ್ರದಲ್ಲೇ ಆತ ಸಿನಿಮಾಗೆ ಮೇನ್ ಮೇನ್ ಟ್ರ್ಯಾಕ್ಗಳನ್ನ ಹಾಡಕ್ಕೆ ಶುರು ಮಾಡ್ತಾನೆ ಅಂತ ನಾನು ಅರ್ಜುನ್ ಅನ್ಕೊಂಡ್ವಪ್ಪ ಒಳಗೆ.
ಓಕೆ. ಹ್ಮ್.
ಅವನು ಹಠವಾದಿ, ಎಷ್ಟರ ಮಟ್ಟಿಗೆ ಹ್ಞೂ ಅಂತಾನೆ ಗೊತ್ತಿಲ್ಲ, ಒಪ್ಪಿಸ್ತೀವಿ ಒಟ್ಟು.
ಈ ಸಲ Rcbiಯಲ್ಲಿ ನಿಮ್ಮ favourite player?
Of course captain Virat.
Faf Faf du Plessis.
ಆ, ಇಲ್ಲ, ಆ, ನನ್ನ
ವಿರಾ ಅವ್ರು ಬೇರೆ ಆಗಿದೆ ವಿರಾಟ್ ಈಗ.
ಹಾ, ಈ ವಿರಾಟ್ ಅಲ್ಲ.
ವಿರಾಟು ಅಲ್ಲ ಕ್ಯಾಪ್ಟನ್.
Faf du Plessis.
ಅಲ್ಲ, ನನ್ನ ನನ್ನ favourite player of course Virat Kohli, king ಅಂತೀವಲ್ಲ.
Virat Kohli, King Kohli. Yes, ಭಟ್ರ ಭಟ್ ಸರ್, ಹೇಳಿ ಸರ್.
ಏನು ಈ ಸಲ ಹೆಂಗಸರು ಕಪ್ಪೆತ್ಬಿಟ್ರು.
ಲೇಡೀಸ್ ಫಸ್ಟ್ ಅಂತ ಎಲ್ಲ ನಮ್ಮ ಗಂಡಸರು ಸುಮ್ಮನೆ ಇದ್ರು. ಇಲ್ಲಿ ಇವಾಗ ಮಾರ್ಟಿನ್ ಟೀಮ್ ಬೇರೆ ಕೈ ಜೋಡಿಸಿದೆ, ಧ್ರುವ ಬೇರೆ ಹಾಡಿದಾನೆ. ಆ, ಧ್ರುವನ ಒಂದು ದನಿಗಾನ ಈ ಸತಿ ನಾವು ಕಪ್ಪೆತ್ತೀವಿ ಅಂತ ನನ್ನ ಒಂದು ವೈಯಕ್ತಿಕ ಆಸೆ. ನಾನು ತುಂಬಾ ಕ್ರೀಡಾಭಿಮಾನಿ. ಗೆಲ್ಲಿ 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 ಬೆಂಗಳೂರು ಕಪ್ಪೆತ್ತಲಿ. ಜೈ R C B.
Ladies first ಅಲ್ಲ ಸರ್, ಆಕ್ಚುಲಿ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು. ಅದು ಆ ಲೈನ್ ಕೊಟ್ಟಿದ್ದು ನೀವೇ. ಅದು ಸಿಕ್ಕಾಪಟ್ಟೆ ಎಲ್ಲ ಕಡೆ ಟ್ರೆಂಡ್ ಆಯ್ತು ಅಪ್ಪು ಅವ್ರ ಬಾಯಿಂದ ಬಂದು.
ಅದು ಕೊಟ್ಟಾಗಿಂದಾನು ಗೆದ್ದಿಲ್ಲ ಗುರು ಇವರು. ಹತ್ತು ಹತ್ತು ವರ್ಷದ ಮೇಲೆ ಆಯ್ತು ಅದು ಬರೆದು.
ಯಾವತ್ತು ವರ್ಷ ತುಂಬಾ ಜಾಸ್ತಿ ಆಯ್ತು, ಹದಿನೈದು ವರ್ಷ ಆಯ್ತು ಅದು.
ಜಾಕಿ ಸಿನಿಮಾದ ಗೀತೆ ಅದು.
ಹೌದು, two thousand ten,
Fourteen years.
ಓ, ಹೌದು, ಅಪ್ಪು ಸರ್ ಸಿನಿಮಾ ಬೇರೆ, ಅಪ್ಪು ಸರ್ ಹ್ಯಾಂಡ್ಸ್ ಬೇರೆ ಇದರಲ್ಲಿ ಇದೆ.
fourteen years. ಹೌದು ಹೌದು.
ಅದರಲ್ಲಿ ಈ ವರ್ಷ ನನಗೆ ಅದೊಂದು ಏನೋ ಒಂದು ಹೋಪ್, ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಗುರು ಅಂದಿದ್ದು ಇಲ್ಲಿ ಕಪ್ ಎತ್ತಿದ್ದಾರೆ. ಈಗ ಗಂಡು ಮಕ್ಕಳು ಎತ್ತೋ ಸರದಿ. ಆ, ಇದು ಹೊಸ ಅಧ್ಯಾಯ ಅಂತ ಬೇರೆ ಕೊಹ್ಲಿ ಅವರು ಹೇಳಿದ್ದಾರೆ. ತುಂಬ ಚೆನ್ನಾಗಿ ಹೇಳಿದ್ರು ಆ ಕನ್ನಡನ. ಅವರ ಕನ್ನಡಾಭಿಮಾನಕ್ಕೊಂದು ಶರಣು. ಇಡೀ ತಂಡಕ್ಕೆ ಆ, ಒಬ್ಬ ಕ್ರೀಡಾಭಿಮಾನಿಯಾಗಿ ನನ್ನ ಶುಭಾಶಯಗಳು ಅಡ್ವಾನ್ಸ್. ಎತ್ಲಿ ಕಪ್ಪೆತ್ಲಿ ಕಪ್ಪೆತ್ಲಿ ಕಪ್ ಬರ್ಲಿ. ಆ, ಮಾಳು ನಿಪನಾಳ್ ಹಾಡಿದ್ದಾನೆ, ಹಿತ್ತಲಕ ಕರಿಬೇಡ ಮಾವ ಗಾಯಕ. ಮತ್ತೆ ಚೇತನ್ ಸೋಸ್ಕ ಅವ್ರು ಹಾಡಿದ್ದಾರೆ. ನಾನೊಂದೆರಡು ಸಾಲ ಹಾಡಿದ್ದೆ. ಚೇತನ್ ಹಾಡ್ತೀನಿ ಅಂದ.
ಹ್ಮ್.
ಬೇಡ ಕಣ, ಅಲ್ಲಿ ಹೆಂಗಿದ್ರು ಚೇತನ್ ಸೋಸ್ಕ ಅಂತಿದೆ ಅದ ನೀನೇ ಅನ್ಕೊಂಡ್ಬಿಡ್ತಾರೆ ಬಿಡು ಅಂದ. ಒಂದ್ ತಕ್ಕ ಮಟ್ಟಿಗೆ ಆಡ್ಬಲ್ವಿ, ಬಟ್ ಇವ್ರು ಹಂಗೆ ದಿನ ಜಿಮ್ ಮಾಡಿದ್ರೆ ನಾವು ಆಡ್ಬೋದಪ್ಪ. ನಾವು ಎಲ್ಲಿ
ಅವರು ಬರಲ್ಲ, ಆಡಲ್ಲ.
ಇವ ತುಂಬ ಇವನು ಆಡ್ತಾನೆ, ಕ್ರಿಕೆಟ್ ಆಡ್ತೀಯಲ್ಲ.
ಅಲ್ಲ.